ಹರಿಓಂ ವೀಕ್ಷಕರೇ, ಎಲ್ಲರಿಗೂ ನಮಸ್ತೆ. ಇಂದಿನ ಸಂಚಿಕೆಯಲ್ಲಿ ಜಯದೇವ ಭಾಗ 1 ಕಥೆಯನ್ನು ಆಲಿಸಿದ್ದೀರಿ. ಈ ಸಂಚಿಕೆಯಲ್ಲಿ ಶ್ರೀ ಜಯದೇವ ಕಥೆ ಭಾಗ 2 ಚಿತ್ರದ ಸಹಿತ ಆಲಿಸುತ್ತಾ, ತಾವು ಕೂಡ ಓದುತ್ತಾ, JnaanaGaanaSiri ಯೂಟ್ಯೂಬ್ ಚಾನಲನ್ನು ಇತರರಿಗೆ ಶೇರ್ ಮಾಡುತ್ತಾ, ಅವರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲು ತಿಳಿಸುತ್ತಾ, ಈಗ ನಾವು ಶ್ರೀ ಜಯದೇವ ಭಾಗ 2 ಕಥೆಯನ್ನು ಕೇಳೋಣ. ರಾಜನು ಜಯದೇವನ ಗೀತಗೋವಿಂದ ಕಾವ್ಯದ ವಾಚನಕ್ಕೆ ತಕ್ಕ ವೇದಿಕೆಯನ್ನು ಸಿದ್ಧಪಡಿಸಿದನು. ಸ್ವಾಮಿ, ನಾನು ಜಯದೇವ. ಓ, ನಾನು ಬರೆದ ಕಾವ್ಯವನ್ನು ನೀನೇ ಬರೆದೆ ಎಂಬುದಾಗಿ ಹೇಳಿಕೊಂಡವನು ನೀನೇ ಏನೋ? ನನ್ನ ಕಾವ್ಯವನ್ನು ಈಗ ಓದುತ್ತೇನೆ, ಎಲ್ಲರೂ ದಯವಿಟ್ಟು ಕೇಳಿ. ಆ ವೃದ್ಧ ಓದಿದ ಕಾವ್ಯವು ಜಯದೇವನ ಗೀತಗೋವಿಂದದಂತೆಯೇ ಇತ್ತು. ಅದನ್ನು ಕೇಳಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಕೂಡಲೇ ಒಂದು ಅಶರೀರವಾಣಿ ಕೇಳಿಬಂತು. ಜಯದೇವನ ಮೂಲಕ ಗೀತಗೋವಿಂದ ಕಾವ್ಯವನ್ನು ನಾನೇ ಬರೆದೆ, ಅದನ್ನು ಎಲ್ಲರಿಗೂ ತಿಳಿಸಲು ಸ್ವತಃ ನಾನೇ ಬಂದಿದ್ದೇನೆ. ಆ ವೃದ್ಧ ಮಾಯವಾದ. ಅವನೇ ಶ್ರೀಕೃಷ್ಣನಾಗಿ ಅಲ್ಲಿ ನಿಂತ. ಒಂದು ಸಲ ಜಯದೇವನು ಒಬ್ಬ ವ್ಯಾಪಾರಿಯ ಮನೆಯಲ್ಲಿ ತಂಗಿದ್ದ. ಮರಳಿ ಬರುವಾಗ ಆ ವ್ಯಾಪಾರಿಯು ಗಾಡಿ ತುಂಬ ಹಲವು ಉಡುಗೊರೆಗಳೊಂದಿಗೆ ತುಂಬಿದ್ದ. ದಾರಿ ಮಧ್ಯೆ ಕಾಡಿನಲ್ಲಿದ್ದ ದರೋಡೆಕೋರರು ಅದನ್ನೆಲ್ಲ ದೋಚಿದರು. ಅವನು ರಾಜನಿಗೆ ತುಂಬ ಆಪ್ತನಾದವನು, ನಮ್ಮ ಮೇಲೆ ದೂರು ಕೊಡಬಹುದು, ಅವನ ಕೈಗಳನ್ನು ಕತ್ತರಿಸಿ ಈ ಬಾವಿಗೆ ಎಸೆದು ಬಿಡೋಣ. ಜಯದೇವನು ಕೈಗಳನ್ನು ಕಳೆದುಕೊಂಡು ಪಾಳುಬಾವಿಗೆ ಎಸೆಯಲ್ಪಟ್ಟರು. ಅವನು ಶ್ರೀಕೃಷ್ಣನ ಸ್ತುತಿ ಮಾಡತೊಡಗಿದ. ಪ್ರಭು ಗೋವಿಂದ, ನೀನೇ ನನ್ನ ಸರ್ವಸ್ವ. ಜಯ ಗೋವಿಂದ, ಗೋವಿಂದ, ವಾಸುದೇವ, ಕೃಷ್ಣ, ಮುಕುಂದ, ಗೋಪಾಲ. ಕೆಲವು ದಿನಗಳ ನಂತರ ರಾಜನಿಗೆ ಚಿಂತೆ ಮೂಡಿತು. ಜಯದೇವನೇಕೆ ಇನ್ನೂ ಮರಳಿ ಬರಲಿಲ್ಲ? ಅವನಿಗೇನೋ ಆಪತ್ತು ಉಂಟಾಗಿರಬಹುದು ಎನ್ನುವ ಸಂದೇಹ ನನಗೆ. ಸ್ವತಃ ನಾವೇ ಹೋಗಿ ನೋಡೋಣ ಮಹಾರಾಜ. ರಾಜ ಹಾಗೂ ಮಂತ್ರಿಗಳು ಜಯದೇವನನ್ನು ಕಾಡಿನ ಪಾಳುಬಾವಿಯಿಂದ ಮೇಲೆತ್ತಿ ರಕ್ಷಿಸಿದರು. ಅವನನ್ನು ಮರಳಿ ಅರಮನೆಗೆ ಕರೆತಂದರು. ಜಯದೇವ, ನಿನ್ನನ್ನು ಪಾಳುಬಾವಿಗೆ ಎಸೆದವರನ್ನು ಕಠಿಣ ಶಿಕ್ಷೆಗೆ ಗುರಿ ಮಾಡುತ್ತೇನೆ. ಮಹಾರಾಜ, ಆದದ್ದೆಲ್ಲವೂ ಒಳ್ಳೆಯದಕ್ಕಾಗಿಯೇ ಆಗಿದೆ. ಹಿಂದೆ ಮಾಡಿದ ಕೆಟ್ಟ ಕರ್ಮಗಳ ಫಲವಾಗಿ ನಾನು ಈ ಎಲ್ಲ ತೊಂದರೆಗಳನ್ನು ಅನುಭವಿಸಿರಬೇಕು ಎಂದು ನನ್ನ ಭಾವನೆ.
ರಾಜನು ಪ್ರತಿ ವರ್ಷ ತನ್ನ ಆಸ್ಥಾನದಲ್ಲಿದ್ದ ಕವಿಗಳಿಗೆ ಸನ್ಮಾನ ಮಾಡಿ ಉಡುಗೊರೆ ನೀಡುತ್ತಿದ್ದ. ಈ ವರ್ಷ ಜಯದೇವನನ್ನು ಹಿಂಸಿಸಿದ ದರೋಡೆಕೋರರು ವೇಷ ಮರೆಸಿಕೊಂಡು ರಾಜನ ಆಸ್ಥಾನಕ್ಕೆ ಬಂದರು. ಜಯದೇವನನ್ನು ಅಲ್ಲಿ ನೋಡಿ ಅವರು ಆಶ್ಚರ್ಯಗೊಂಡರು. ಸ್ನೇಹಿತರೆ, ಬನ್ನಿ, ಯಾವುದೇ ಭಯವಿಲ್ಲದೆ ಉಡುಗೊರೆಗಳನ್ನು ಸ್ವೀಕರಿಸಿ. ರಾಜಭಟ್ಟರು ನಿಮ್ಮನ್ನು ಸುರಕ್ಷಿತವಾಗಿ ರಾಜ್ಯದ ಗಡಿಯವರೆಗೂ ಕರೆದೊಯ್ಯುವರು. ಗಡಿ ಪ್ರದೇಶದಲ್ಲಿ ದರೋಡೆಕೋರರು ತಮ್ಮನ್ನು ಉಳಿಸಿದ ಜಯದೇವನ ಬಗ್ಗೆ ಸ್ವಲ್ಪವೂ ಕೃತಜ್ಞತೆ ತೋರಿಸದೆ ರಾಜಭಟ್ಟರ ಮುಂದೆ ಆತನನ್ನು ತೆಗಳಿದರು. ರಾಜನ ಆಸ್ಥಾನದಲ್ಲಿರುವ ಆ ಅಂಗವಿಕಲ ವ್ಯಕ್ತಿ ಒಬ್ಬ ನಯವಂಚಕ. ರಾಜನು ಅವನಿಗೆ ವಧೆ ಶಿಕ್ಷೆ ನೀಡಿದ. ಅವನನ್ನು ವಧಿಸಲು ನಮ್ಮನ್ನು ಕಳುಹಿಸಿದ. ಹೌದೇ? ಹೌದು, ಆದರೆ ನಾವು ಅವನನ್ನು ಕೊಲ್ಲದೆ ಬರೀ ಕೈ ಕಾಲು ಕತ್ತರಿಸಿ ಬಿಟ್ಟೆವು ಅಷ್ಟೇ. ಭೂದೇವಿ ಜಯದೇವನಿಗೆ ವಿರುದ್ಧವಾಗಿ ಮಾಡಿದ ಆರೋಪಗಳನ್ನು ಸಹಿಸಲಾಗದೆ ಒಂದೇ ಬಾರಿಗೆ ಬಾಯಿ ತೆರೆದು ಆ ದರೋಡೆಕೋರರನ್ನು ನುಂಗಿಬಿಟ್ಟಳು. ರಾಜಭಟ್ಟರು ಈ ಕಥೆಯನ್ನೆಲ್ಲ ರಾಜನಿಗೆ ತಿಳಿಸಿದರು. ಜಯದೇವನು ದರೋಡೆಕೋರರಿಗೋಸ್ಕರ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದನು. ಆ ಕೂಡಲೇ ಅರಮನೆಯಲ್ಲಿ ಭಗವಂತನ ವಾಣಿ ಕೇಳಿಬಂತು. ಜಯದೇವ, ನೀನು ಆ ಅಪರಾಧಿಗಳಿಗೋಸ್ಕರ ಸಲ್ಲಿಸಿದ ಪ್ರಾರ್ಥನೆಯನ್ನು ನಾನು ಕೇಳಿಸಿಕೊಂಡೆ. ಮುಂದಿನ ಜನ್ಮದಲ್ಲಿ ಅವರು ಉತ್ತಮ ವ್ಯಕ್ತಿಗಳಾಗಿ ಜನಿಸುವರು. ನಿನ್ನ ಕತ್ತರಿಸಲ್ಪಟ್ಟ ಅಂಗಗಳು ಸರಿಯಾಗುವವು. ದೇವರು ತಾನಾಗಿಯೇ ಜಯದೇವನನ್ನು ಕಾಪಾಡಿದನೆಂದು ಎಲ್ಲರಿಗೂ ಗೊತ್ತಾಯಿತು. ಪುರಿಕ್ಷೇತ್ರದ ಜಗನ್ನಾಥ ದೇವಾಲಯದಲ್ಲಿ ಅರ್ಚಕನು ಶ್ರೀಕೃಷ್ಣನ ವಿಗ್ರಹದ ಪೀತಾಂಬರವನ್ನು ಬದಲಾಯಿಸಲು ಹೋದಾಗ, ಅಯ್ಯೋ, ಶ್ರೀಕೃಷ್ಣನ ಪೀತಾಂಬರವೆಲ್ಲ ಹಲವು ಕಡೆ ಹರಿದು ಹೋಗಿದೆ. ಇಂಥ ಪಾಪ ಕಾರ್ಯವನ್ನು ಯಾರು ಮಾಡಿರಬಹುದು? ಅರ್ಚಕನು ರಾಜನ ಬಳಿಗೆ ಧಾವಿಸಿ ಅವನಿಗೆ ಎಲ್ಲವನ್ನೂ ತಿಳಿಸಿದ. ರಾಜನು ಈ ಬಗ್ಗೆ ವಿಚಾರಣೆ ಮಾಡುತ್ತಿದ್ದಾಗ ದೈವವಾಣಿ ಕೇಳಿಬಂತು. ಎಲೈ ರಾಜನೇ, ಒಬ್ಬಾಕೆ ಮಹಿಳೆ ಕಾಡಿನಲ್ಲಿ ಕಟ್ಟಿಗೆ ಆರಿಸುತ್ತಿದ್ದಾಗ ಗೀತಗೋವಿಂದ ಕಾವ್ಯವನ್ನು ಹಾಡುತ್ತಿದ್ದಳು. ಅವಳ ಹಾಡಿಗೆ ಮನಸೋತ ನಾನು ಅವಳನ್ನೇ ಎಲ್ಲೆಡೆ ಹಿಂಬಾಲಿಸಿದೆ. ಆದ್ದರಿಂದ ನನ್ನ ಪೀತಾಂಬರವೆಲ್ಲ ಹರಿದು ಹೋಗಿದೆ ಎಂದು ದೈವವಾಣಿ ರಾಜನಿಗೆ ಹೇಳಿತು. ಭಗವಾನ್ ಶ್ರೀಕೃಷ್ಣನೇ ಈ ರೀತಿ ಮಾತಾಡಿದರೆಂದು ಎಲ್ಲರಿಗೂ ತಿಳಿಯಿತು.
ಜಯದೇವನು ವಾರಣಾಸಿಗೆ ಹೋದಾಗ ಅಲ್ಲಿನ ಪಂಡಿತ ಕವಿಗಳು ಅವನ ಕಾವ್ಯದ ಹಸ್ತಪ್ರತಿಗಳನ್ನು ಗಂಗಾ ನದಿಗೆ ಎಸೆದರು. ನಿನ್ನ ಕಾವ್ಯದಲ್ಲಿ ಬರೀ ಪ್ರೇಮವೊಂದೇ ವಿಷಯವಾಗಿದೆ ಎಂದು ಅವರು ಅಳಿದರು. ಅಮ್ಮ ಗಂಗಾಮಾತೆ, ಶ್ರೀಕೃಷ್ಣನೇ ರಚಿಸಿದ ಕಾವ್ಯವನ್ನು ಈ ಜನರು ನಿಂದಿಸುತ್ತಿದ್ದಾರೆ. ದಯವಿಟ್ಟು ನನ್ನ ಹಸ್ತಪ್ರತಿಗಳನ್ನು ನನಗೆ ನೀಡು. ಕೂಡಲೇ ಗಂಗಾಮಾತೆ ಎಲ್ಲರ ಮುಂದೆ ಹಸ್ತಪ್ರತಿಯೊಂದಿಗೆ ಪ್ರತ್ಯಕ್ಷಳಾದಳು. ಮಗು ಜಯದೇವ, ಯಾವುದೇ ಕುಂದಿಲ್ಲದ ನಿನ್ನ ಗೀತಗೋವಿಂದ ಕಾವ್ಯವನ್ನು ತೆಗೆದುಕೋ. ಅಮ್ಮ ಗಂಗೆ, ನೀನು ಭಗವಾನ್ ಪರಶಿವನ ಶಿರದಲ್ಲಿ ನೆಲೆಸಿರುವೆ. ಆದ ಕಾರಣವೇ ನೀನು ರಾಧೆ ತನ್ನ ಚರಣಗಳನ್ನು ಶ್ರೀಕೃಷ್ಣನ ಮೇಲಿಟ್ಟಳು ಎಂದು ವರ್ಣಿಸಿದ ನನ್ನ ಕಾವ್ಯವನ್ನು ಸ್ವೀಕರಿಸಿದ್ದೀಯೇ? ಜಯದೇವನು ಈ ಮಾತನ್ನು ಹೇಳುತ್ತಿರುವಾಗಲೇ ಒಂದು ಅದ್ಭುತ ನಡೆದು ಹೋಯಿತು. ಅಲ್ಲಿನ ಪಂಡಿತರೆಲ್ಲ ತಮ್ಮ ನಿಜ ವೇಷವನ್ನು ಧರಿಸಿ ಶಿವ ಪಾರ್ವತಿಯರಾಗಿ ನಿಂತರು. ಗೀತಗೋವಿಂದ ಕಾವ್ಯದಿಂದ ರಾಧಾಕೃಷ್ಣರು ಆವಿರ್ಭವಿಸಿದರು. ಅಲ್ಲಿ ನೆರೆದಿದ್ದ ಭಕ್ತರೆಲ್ಲ ಧನ್ಯರಾದರು. ಸಾಧಕನ ಶಕ್ತಿ ಇರುವುದೆಲ್ಲಿ? ಅವನು ದೇವರ ಮಗು. ಕಂಬನಿಯೇ ಅವನ ಪರಮಶಕ್ತಿ. ಹತ್ತು ಬೇಡುವ ಮಗುವಿನ ಆಸೆಗಳನ್ನು ತಾಯಿ ತೃಪ್ತಿಪಡಿಸುವಂತೆ ಭಗವಂತನು ಯಾವುದಕ್ಕಾಗಿ ತನ್ನ ಭಕ್ತನು ಅಳುತ್ತಿರುವನೋ ಅದನ್ನು ಈಡೇರಿಸುವನು. ಶ್ರೀರಾಮಕೃಷ್ಣರು. ಸ್ನೇಹಿತರೆ, ಈ ಕತೆ ಕೇಳಿದ್ರಲ್ವಾ? ಶ್ರೀ ಜಯದೇವನ ಕತೆ ಭಾಗ 2. ಯಾವ ರೀತಿ ಅಚಲವಾದಂತಹ ಭಕ್ತಿ ದೇವರ ಮೇಲೆ ಇರಬೇಕು ಎಂಬುದನ್ನು ಹಾಗೂ ನಮ್ಮ ಜೀವನದಲ್ಲಿ ಎದುರಾಗುವಂತಹ ಹತ್ತು ಹಲವು ಕಷ್ಟಗಳು, ಕಾರ್ಪಣ್ಯಗಳು, ಎಂತಹ ಭಯಂಕರ ಸ್ಥಿತಿಯಲ್ಲೂ ಕೂಡ ಭಗವಂತನ ಮೇಲೆ ಅಚಲವಾದಂತಹ ನಂಬಿಕೆಯನ್ನು ಇಡಬೇಕು. ಆ ಪರೀಕ್ಷೆಯಲ್ಲಿ ನಾವು ಜಯಗಳಿಸಿದರೆ ನಮ್ಮ ಭವಿಷ್ಯ ಉಜ್ವಲವಾಗುತ್ತದೆ. ಭಗವಂತನ ಆಶೀರ್ವಾದಕ್ಕೆ ನಾವು ಒಳಗಾಗುತ್ತೇವೆ, ಅವನ ಪ್ರೀತಿ ಪಾತ್ರಕ್ಕೆ ಒಳಗಾಗುತ್ತೇವೆ ಅನ್ನೋ ಸಂದೇಶವನ್ನು ಶ್ರೀ ಜಯದೇವ ಕಥೆ ನಮಗೆ ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿದೆ. ನೀವು ಈ ಕಥೆಯನ್ನು ಚಿತ್ರದ ಮೂಲಕ ಹಾಗೂ ಸ್ವತಃ ನೀವು ಕೂಡ ಓದುತ್ತಾ, ಆಲಿಸುತ್ತಾ, ಕೇಳುತ್ತಾ ಕಥೆಯನ್ನು ಕೇಳಿದ್ದೀರಿ. ಹಾಗೂ ನೀವು ಈ ಕೂಡಲೇ JnaanaGaanaSiri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಧರ್ಮೋ ರಕ್ಷತೆ ರಕ್ಷಿತಃ ವಾಟ್ಸಪ್ ಚಾನಲನ್ನು ಫಾಲೋಅಪ್ ಮಾಡಿ, ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ. ಸರ್ವೇ ಜನ ಸುಖಿನೋ ಭವಂತು.